ಹಾಯ್ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಬಾದಾಮ್ ಡ್ರಿಂಕ್ಸ್ ಪುಡಿ, ಮನೇಲೇ ಮಾಡ್ಕೊಂಡಿರೋಂಥದ್ದು. ಇದಕ್ಕೆ ಅರಿಶಿನ ಆ್ಯಡ್ ಮಾಡಿಲ್ಲ ನಾನು ಕಲರ್ಫುಲ್ಲಿಗೆ, ನೀವು ಬೇಕಾದ್ರೆ ಸೇರಿಸ್ಕೋಬೋದು. ಅದು ಬಿಟ್ಟರೆ ಕೇಸರಿ ದಳಗಳನ್ನು ಸಹ ಆ್ಯಡ್ ಮಾಡ್ಕೋಬೋದು ಹಾಲಿಗೆ. ನಾನು ಯಾವುದನ್ನು ಆ್ಯಡ್ ಮಾಡಿಲ್ಲ. ಹಾಗೆ ನ್ಯಾಚುರಲಿ ವೈಟ್ ಕಲರ್ ಇದೆ ಬಾದಾಮಿ ಪುಡಿ. ಇದನ್ನು ಹಾಲಿಗೆ ಹಾಕ್ಕೊಂಡು ಡೈಲಿ ಬೆಳಿಗ್ಗೆ ಸಾಯಂಕಾಲ ತೊಗೋಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾಯಿದ್ದೀನಿ. ನೀವು ಸಹ ನೋಟ್ ಮಾಡ್ಕೊಳ್ಳಿ, ಇದೇ ರೀತಿ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಅರ್ಧ kg ಬಾದಾಮಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು 100 ಗ್ರಾಮು ಸಿಹಿ ಗುಂಬಳ ಬೀಜ ತೊಗೊಂಡಿದ್ದೀನಿ. ಸಿಹಿ ಕುಂಬಳಕಾಯಿ, ಸೋರೆಕಾಯಿ ಅಂತೀವಲ್ಲ ಅದು. ಮತ್ತು 200 ಗ್ರಾಮು ಕರ್ಬೂಜದ ಬೀಜ ತೊಗೊಂಡಿದ್ದೀನಿ. ಮತ್ತು 200 ಗ್ರಾಮು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. 1/4 kg ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನೂ ಬೇಕಾದ್ರೂ ಬಳಸ್ಕೋಬೋದು, ನಿಮ್ಮ ಆಪ್ಷನ್ಸ್. ಮತ್ತು 8ರಿಂದ 10 ಏಲಕ್ಕಿನೂ ಸಹ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇದೆಲ್ಲ ಲೋ ಫ್ಲೇಮಲ್ಲಿ ಹುರ್ಕೊಬಿಟ್ಟು ಈ ಸೀಡ್ಸ್ಗಳನ್ನ ಪುಡಿ ಮಾಡ್ಕೋಬೇಕಾಗತ್ತೆ. ಸಿಮ್ಮನ್ನು ಲೋ ಅಲ್ಲಿಟ್ಕೊಂಡು ಪೇಷನ್ಸಿಂದ ಹುರಿಬೇಕಾಗತ್ತೆ, ಸೀಸಕ್ಕೆ ಹೋಗಬಾರ್ದು. ಫ್ರೆಂಡ್ಸ್, ಬಾದಾಮಿನ ಹುರ್ಕೋತಾ ಇದ್ದೀನಿ ಮೊದಲಿಗೆ. ಬಾದಾಮಿಯಿಂದ ಏನೆಲ್ಲ ಉಪಯೋಗಗಳಿದ್ದಾವೆ ಅಂತಂದರೆ, ಜ್ಞಾಪಕ ಶಕ್ತಿ ಹೆಚ್ಚಿಸುತ್ತೆ, ನಮ್ಮ ನರ ದೌರ್ಬಲ್ಯವನ್ನು ದೂರ ಮಾಡುತ್ತೆ ಹಾಗೂ ಮೆದುಳಿನ ಚಟುವಟಿಕೆಗಳನ್ನು ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ, ಚಯಾಪಚಯ ಕ್ರಿಯೆ ಅಂದರೆ ಡೈಜೆಷನ್ ಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ, ಮೂಳೆ ಹಾಗೂ ಹಲ್ಲುಗಳನ್ನು ಸ್ಟ್ರಾಂಗ್ ಮಾಡೋಲ್ಲಿ ಇದು ಸಹ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಮುಖ್ಯವಾಗಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಮುಖ ಹಾಗೂ ಸೌಂದರ್ಯ, ಕೂದಲಿನ ಸೌಂದರ್ಯಕ್ಕೆ ಇದು ತುಂಬ ಉಪಯುಕ್ತವಾಗಿದೆ. ರಾತ್ರಿ 2ರಿಂದ 3 ಬಾದಾಮಿನ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಮ್ಮ ಮುಖದ ಕಾಂತಿ ಹೆಚ್ಚಿಸುತ್ತೆ ಹಾಗೂ ಕೂದಲಿನ ಬೆಳವಣಿಗೆಯು ಕೂಡ ಉತ್ತಮವಾಗಿದೆ ಅಂತ ಹೇಳ್ತೀವಿ. ಇದನ್ನು ನೋಡಿ ಈ ಥರ ಹುರ್ಕೊಂಡು ಅಗಲವಾದ ತಟ್ಟೆಗೆ ಆರಾಕೋಬೇಕಾಗುತ್ತೆ. ನೆಕ್ಸ್ಟ್ ನಾನು ಕರ್ಬೂಜದ ಬೀಜ ತೊಗೊಂಡಿದ್ದೀನಿ. ಇದರಿಂದನೂ ಕೂಡ ಅನೇಕ ಉಪಯೋಗಗಳಿದ್ದಾವೆ. ಮುಖ್ಯವಾಗಿ ಕಣ್ಣಿನ ದೃಷ್ಟಿದೋಷ ಉತ್ತಮಗೊಳಿಸುತ್ತೆ. ಇದು ಕೂಡ ತೂಕ ಇಳಿಸುವಿಕೆಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಹೃದಯದ ಸಮಸ್ಯೆಯನ್ನು ಕೂಡ ಇದನ್ನು ಹೋಗಲಾಡಿಸುತ್ತೆ. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತೆ. ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲೂ ಸಹ ಹೆಚ್ಚು ಮಾಡುತ್ತೆ. ಇದರಲ್ಲಿ ಯಾವುದೆಲ್ಲ ಅಂಶಗಳಿದ್ದಾವೆ ಅಂತಂದರೆ ಕಬ್ಬಿಣ, beta carotene, vitamin A, vitamin C, manganese, potassium, folic ಆಮ್ಲ ಹಾಗೂ ಇತರ ಪೋಷಕಾಂಶಗಳು ಹೇರಳವಾಗಿ ಇದರಲ್ಲಿ ದೊರೆಯುತ್ತೆ ಅಂತ ಹೇಳ್ತಾರೆ. ಇದು ಕೂಡ ಒಂದು ದೇಹದ ಶಕ್ತಿಯನ್ನು ಹೆಚ್ಚಿಸುವಲ್ಲೂ ಸಹಕಾರಿ ಅಂತ ಹೇಳ್ಬೋದು. ಸ್ನೇಹಿತರೆ, ಇದೆಲ್ಲ ರಿಚ್ ಫುಡ್ ಆಗುತ್ತೆ ನೀವು ಹಾಲಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ. ದಿನದಲ್ಲಿ ನೀವು ಉಲ್ಲಾಸವಾಗಿರಲು ಇದೊಂದು ಡ್ರಿಂಕ್ಸನ್ನು ಬೆಳಿಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಉತ್ತಮ ಬೆನಿಫಿಟ್ ಅಂತ ಹೇಳ್ಬೋದು. ನೋಡಿ, ಈ ಥರ ಹುರ್ಕೊಂಡು ಆರಾಕೋಬೇಕಾಗತ್ತೆ.
ನೆಕ್ಸ್ಟ್ ನಾನು ಸಿಹಿಗುಂಬಳ ಬೀಜನ ತಗೊಂಡಿದ್ದೀನಿ. ಇದ್ರದ್ದು ಉಪಯೋಗ ಏನಂತ ಹೇಳಿದ್ರೆ, ಇದು ಕೂಡ ಹೃದಯ ಸಂಬಂಧಿ ರೋಗಗಳಿಗೂ ಹೆಲ್ಪ್ಫುಲ್ ಆಗುತ್ತೆ ಹಾಗೂ ಅಧಿಕ ರಕ್ತದೊತ್ತಡ ಸಹ ಕಡಿಮೆ ಮಾಡುತ್ತೆ. ತೂಕ ಇಳಿಸುವಲ್ಲೂ ಕೂಡ ಇದು ಸಹ ಉಪಯುಕ್ತವಾಗಿದೆ. ಮಧುಮೇಹಿಗಳಿಗೆ ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು. ಯಾಕಂದರೆ ಮಧುಮೇಹಿಗಳು ಶುಗರ್ ಇರೋರು ಜಾಸ್ತಿ ನಿದ್ರೆ ಮಾಡ್ತಿರ್ತಾರೆ. ಇದೊಂದು 4 ಬೀಜನ ಬಾಯಲ್ಲಿ ಹಾಕ್ಕೊಂಡು ಅಗಿಯೋದ್ರಿಂದ ನಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲು ಸಹ ಇದು ಕೂಡ ಒಂದು ಹೆಲ್ಪ್ಫುಲ್ಲು ಸೀಡ್ಸ್ ಅಂತಲೇ ಹೇಳ್ಬೋದು. ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಇದರಲ್ಲಿ ಯಾವುದೆಲ್ಲ ಅಂಶಗಳಿದ್ದಾವೆ ಅಂತಂದರೆ ಮೆಗ್ನೀಷಿಯಮ್ಮು, ಕಬ್ಬಿಣ, ಕ್ಯಾಲ್ಸಿಯಮ್ಮು, B2 ಹಾಗೂ ಪೋಲೆಟ್, ಬೀಟಾ ಕೆರಾಟಿನ್ ಅಂತಹ ಅನೇಕ ಪೋಷಕಾಂಶಗಳಿವೆ ಈ ಕರ್ಬೂಜದ ಬೀಜದಲ್ಲಿ. ನೆಕ್ಸ್ಟ್ ನಾನು ಸೂರ್ಯಕಾಂತಿ ಬೀಜನ ಹುರ್ಕೊಳ್ತಾ ಇದ್ದೀನಿ ನೋಡಿ. ಈ ಬೀಜದಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಅಂತಂದರೆ vitamin B, vitamin E, minerals, manganese, phosphorus, protein, magnesium, fibre, zinc ಇಂತಹ ಮುಖ್ಯವಾದ ಪೋಷಕಾಂಶಗಳು ಹೇರಳವಾಗಿ ಇಂತಹ ಸೀಡ್ಸ್ಗಳಲ್ಲಿ ದೊರೆಯುತ್ತೆ. ಫ್ರೆಂಡ್ಸ್, ಇದು ಮೊಡವೆಗೆ ಕೂಡ ಹೇಳಿ ಮಾಡಿಸಿದ್ದು ಸೀಡ್ಸ್ ಅಂತಲೇ ಹೇಳ್ಬೋದು. ಆ್ಯಕ್ನೆ ಸ್ಕಾರ್ಸ್ ಎಲ್ಲ ಇರುತ್ತಲ್ಲ, ಇದು ಒಂದು ಪೌಡ್ರು ಡೈಲಿ ಕುಡಿಯೋದ್ರಿಂದ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದ್ರದ್ದು ಆಯಿಲನ್ನು ಸಹ ಫೇಸಿಗೆ ಯೂಸ್ ಮಾಡೋದ್ರಿಂದ ಸ್ಕಾರ್ಗಳೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಖಿನ್ನತೆಗೆ, ಒಳ್ಳೆ ನಿದ್ರೆಗೆ, ಸ್ಕಿನ್ ಪ್ರಾಬ್ಲಮ್, ಎನಿ ಸ್ಕಿನ್ ಪ್ರಾಬ್ಲಮ್ಗೂ ಸಹ ಈ ಒಂದು ಸೀಡ್ಸ್ ಉಪಯುಕ್ತ ಅಂತ ಹೇಳ್ಬೋದು. ಕ್ಯಾನ್ಸರ್ ಕಾಯಿಲೆಗೂ ಕೂಡ ಇದು ಅತ್ಯುತ್ತಮಕಾರಿ ಸೀಡ್ಸ್ ಅಂತಲೇ ಹೇಳಿದ್ದಾರೆ. ಫ್ರೆಂಡ್ಸ್, ಈ ಥರ ಎಲ್ಲ ಹುರ್ಕೊಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಮಿಕ್ಸಿಲಿ ಇದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಏನು ಕೆಲಸ ಕಷ್ಟದ ಕೆಲಸ ಅಲ್ಲ, ಮನೇಲೇ ಇದು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದೆಲ್ಲ ಹುರಿದಾದ್ಮೇಲೆ ಇದಕ್ಕೆ ಕಲ್ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ, ಏಲಕ್ಕಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಪುಡಿ ಮಾಡ್ಬೋದು. ಮಾಡಿಕೊಂಡು ಮಿಕ್ಸಿಲಿ ಬರಬೇಕಾಗುತ್ತೆ. ಇದಕ್ಕೆ ಸ್ನೇಹಿತರೆ, ನಾನು ಹಳದಿನ ಬಳಸಿಲ್ಲ, ಅರಿಶಿನ ಪುಡಿನ ಹಾಗೂ ಯಾವುದೇ ರೀತಿ ಕಲರ್ಫುಲ್ಲು ಯಾವುದನ್ನು ಆ್ಯಡ್ ಮಾಡಿಲ್ಲ. ಇದು ವೈಟ್ ಕಲರಲ್ಲೇ ಬಾದಾಮ್ ಡ್ರಿಂಕ್ ಇರುತ್ತೆ. ನಿಮಗೆ ಬೇಕು ಅಂತಂದರೆ ಕೇಸರಿ ದಳಗಳನ್ನು ಹಾಲಿಗೆ ಹಾಕ್ಕೊಂಡು ಕುಡಿಬೋದು. ಅವನ್ನು ಮಿಕ್ಸ್ ಮಾಡ್ಕೊಬಿಟ್ಟು ಒಂದು ಪೌಡ್ರು ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದನ್ನು ಸೇರಿಸ್ಬೇಕಿತ್ತು, ನಾನು ಸೇರಿಸಿಲ್ಲ. ಏನಪ್ಪ ಅಂತಂದರೆ ಅದು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ. ಅದನ್ನು ನಾನು ಯಾಕೆ ಸೇರಿಸಿಲ್ಲ ಅಂದರೆ, ನಾನು ಡೈಲಿ ಬೆಳಗ್ಗೆ ಬಿಸಿನೀರಲ್ಲಿ ತೊಗೊಳೋದ್ರಿಂದ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿಲ್ಲ. ನೀವು ಒಂದು 200 ಗ್ರಾಮ್ ಇದಕ್ಕೆ ಸೇರಿಸ್ಕೊಳ್ಳಿ, ತುಂಬ ಬೆನಿಫಿಟ್ ಇದೆ. ಏನಂತ ಹೇಳಿದ್ರೆ, ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು, ಹಳೆ ಬಂಗು ಕಲೆಗಳು ಕ್ರಮೇಣ ಲೈಟ್ ಕಲರಿಗೆ ಟರ್ನ್ ಆಗುತ್ತೆ. ಇದು ನನ್ನ ಅನುಭವ. ನಾನು ಇದನ್ನು ತಗೊಂಡು ನೋಡಿರುವಂತಹ ಅನುಭವದ ಮಾತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಒಮ್ಮೆ ಮಾಡಿ ನೋಡಿ, ಒಂದು ತಿಂಗಳಲ್ಲೆಲ್ಲ ರಿಸಲ್ಟ್ ಗೊತ್ತಾಗಲ್ಲ. ನೀವು ಒಂದು 6 ತಿಂಗಳು ಬಳಸಿ, 6ರಿಂದ ಒಂದು 8-10 ತಿಂಗಳು ಬಳಸ್ಕೊಳ್ಳಿ. ಈ ಥರ ಒಂದು ತಿಂಗಳಿಗೊಮ್ಮೆ ಪುಡಿ ಮಾಡಿ ನಮ್ಮ ಮುಖದ ಸೌಂದರ್ಯ ಕೂಡ ಥರ ಚೆನ್ನಾಗಿರುತ್ತೆ, ಒಂಥರ ಗ್ಲೋ ಥರ ಇರುತ್ತೆ. ಮತ್ತು ಚಿಕ್ಕ ಚಿಕ್ಕ ಕಪ್ಪು ಕಲೆಗಳು ಅವೆಲ್ಲ ಕಾಣಿಸೋದಿಲ್ಲ. ಇದನ್ನು ಮಾಡಿ ನೋಡಿ, ನೀವು ಟ್ರೈ ಮಾಡಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಮಕ್ಕಳಿಗೆ ಫಿಲ್ ಮಾಡ್ತಿರೋದು ನೋಡಿ. ಈ ಥರ ಒಂದು ಡಬ್ಬಿಲಿ ಕೊಟ್ಟು ಕಳಿಸಿದರೆ ಅವರು ಒಂದು ತಿಂಗಳವರೆಗೂ ಮಾಡ್ಕೊಳ್ತಾರೆ. ನೀವು ಮಾಡಿಕೊಂಡು ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ friends. Thank you for watching.